ಯಾವ ಕರ್ಮನೂ ಇಲ್ಲ. ಅವಕಾಶ ಸಿಕ್ಕಿದ್ರೆ ಮುಂದೆ ಬರ್ತೀರಿ, ಅವಕಾಶ ಸಿಕ್ಕಲಿಲ್ಲ ಹಿಂದೆ ಉಳಿದೋಗ್ತೀರಿ. ನಮ್ಮ ಮನೆಯಲ್ಲಿ ನನಗೆ lawyer ಆಗ್ತಕ್ಕಂಥ ಅವಕಾಶ ಸಿಕ್ತು, ನನ್ನ ತಮ್ಮದಿರಿಗೆ ಸಿಕ್ಕಲಿಲ್ಲ, ನಮ್ಮ ಅಣ್ಣನಿಗೆ ಸಿಕ್ಕಲಿಲ್ಲ. ಹಾಗಾಗಿ ಅವ್ರು ಹೊಲ ಉತ್ಕೊಂಡಿದ್ದಾರೆ ಇನ್ನೂ. ನಾನು ನೋಡಿ ಮುಖ್ಯಮಂತ್ರಿ ಆಗ್ಬಿಟ್ಟು, ಯಾಕಂತಂದರೆ ನಾನು ಲಾ ಓದ್ತಕ್ಕಂಥ ಅವಕಾಶ ಸಿಕ್ತು ನನಗೆ. ನಮ್ಮ ಸಂವಿಧಾನದಿಂದ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾನು ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ. ಎಲ್ಲ ಹಿಂದುಳಿದ ವರ್ಗದ ಜನರು ಕೂಡ, ಬರೀ ಸು-, ಎಲ್ಲ ಶೂದ್ರ ವರ್ಗದ ಜನರು ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು. ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು. ಇವತ್ತೇನಾದರೂ ಆರ್ಥಿಕ ಅಸಮಾನತೆ ಇದ್ದರೆ, ಸಾಮಾಜಿಕ ಅಸಮಾನತೆ ಇದ್ದರೆ, ಆರ್ಥಿಕ ಅಸಮಾನತೆ ಇದ್ದರೆ, ನೀವೆಲ್ಲರೂ ಕೂಡ ಹಿಂದುಳಿದೋಗಿದ್ರೆ, ಶೋಷಿತರಾಗಿದ್ದರೆ, ಇದಕ್ಕೆ ಕಾರಣ ನಮ್ಮ ದೇಶದಲ್ಲಿದ್ದಂಥ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಅದಕ್ಕಾಗಿ ಅದಕ್ಕಾಗಿ ಈ ಜಾತಿ ವ್ಯವಸ್ಥೆಗೋಸ್ಕರ ನಾವೆಲ್ಲ ಅವಿದ್ಯಾವಂತರಾಗ್ಬಿಟ್ಟು, ಯಾರಿಗೆ ಅವಕಾಶ ಸಿಕ್ತೋ ಅವರೆಲ್ಲ ಮೇಲಕ್ಕೆ ಬಂದ್ಬಿಟ್ರು, ಯಾರಿಗೆ ಅವಕಾಶ ಸಿಕ್ಕಲಿಲ್ಲ ಅವರೆಲ್ಲ ಹಿಂದ್ಗಡೆ ಉಳಿದೋಗ್ಬಿಟ್ರು. ಆದರೆ ನಮ್ಮ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಮಾನ ಅವಕಾಶ ಸಿಕ್ಕಬೇಕು, ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತೆಲ್ಲ ಹೇಳಿದ್ದೀವಿ ನಾವು. ಸಮ ಸಮಾಜ ನಿರ್ಮಾಣ ಆಗಬೇಕಲ್ಲ, ಸಮಾಜ ಸಮಾನ ನಿರ್ಮಾಣ ಆಗಬೇಕಾದ್ರೆ ಯಾರು ಹಿಂದುಳಿದಿದ್ದಾರೆ, ಯಾರು ಶೋಷಣೆಗೆ ಒಳಪಟ್ಟಿದ್ದಾರೆ, ಆ ವರ್ಗದ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ದೊರಕಿದಾಗ ಮಾತ್ರ ಸಮ ಸಮಾಜ ಆಗಲಿಕ್ಕೆ ಸಾಧ್ಯವೇ ಹೊರತು ಇಲ್ಲವರಾಗಲ್ಲ. ಸಮ ಸಮಾಜ ಆಗಬೇಕಲ್ಲ, ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕಲ್ಲ. ಕೆಲವರು ಮುಂದಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ, ಯಾಕಂದ್ರೆ ಅವ್ರಿಗೆ ಅವಕಾಶಗಳು ಸಿಕ್ತು. ಕೆಲವರು ಹಿಂದೆ ಬಿದ್ದೋಗ್ಬಿಟ್ಟಿದ್ದಾರೆ, ಯಾಕಂದ್ರೆ ಅವ್ರ ಅವಕಾಶಗಳು ಸಿಕ್ಕಲಿಲ್ಲ. ಇವ್ರ ಮಧ್ಯದಲ್ಲಿ ಗ್ಯಾಪ್ ಇದೆ. ಅದಕ್ಕೆ ಬಹಳ ಜನ ಈ ಸಮಾಜದಲ್ಲಿ ಪರಿವರ್ತನೆಯನ್ನು ತರಲಿಕ್ಕೆ, ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನಗಳನ್ನು ಮಾಡಿದ್ದಾರೆ. ಬಹಳ ಜನ ಪ್ರಯತ್ನ, ದಾರ್ಶನಿಕರು, ಸಮಾಜ ಸುಧಾರಕರು ಈ ಪ್ರಯತ್ನಗಳನ್ನು ಮಾಡಿದ್ದಾರೆ. ಬುದ್ಧನಿಂದ ಹಿಡಿದು ಇವತ್ತಿನವರೆಗೆ ನಡೀತಲೇ ಇದ್ದಾವೆ. ಬುದ್ಧನಿಂದ ಹಿಡಿದು ಇವತ್ತಿನವರೆಗೆ ನಡೀತಲೇ ಇದ್ದಾವೆ. ಆದರೂ ಬದಲಾವಣೆ ಯಾಕಾಗಿಲ್ಲಪ್ಪ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಭಾಳ ಬೇರ್ ಬಿಟ್ಬಿಟ್ಟಿದೆ, ಗಟ್ಟಿಯಾಗ್ಬಿಟ್ಟದೆ, ಇದಕ್ಕೆ ಚಲನೆ ಇಲ್ಲ. ಜಾತಿ ವ್ಯವಸ್ಥೆ ಚಲನರಹಿತವಾದಂಥ ವ್ಯವಸ್ಥೆ ನಮ್ಮದು ಜಾತಿ ವ್ಯವಸ್ಥೆ. ಯಾಕಂತಂದರೆ ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳಿಲ್ಲ ಈ ವರ್ಗಕ್ಕೆ. ಇವುಗಳಿಂದ ವಂಚಿತರಾಗಿದ್ದರಿಂದ ಈ ಚಟುವಟಿಕೆಗಳಿಲ್ಲ. ಯಾವ ಸಮಾಜದಲ್ಲಿ ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳಿರಲ್ಲ ಅಲ್ಲಿ ಅದು ಬದಲಾವಣೆಗೆ ಅದು ಒಳಪಡಲ್ಲ ಅದು. ಯಾಕಂತಂದರೆ ಚಲನರಹಿತವಾಗ್ಬಿಡ್ತದೆ ಅದು. ನಮ್ಮ ಜಾತಿ ವ್ಯವಸ್ಥೆ ಚಲನೆ ರಹಿತವಾದಂಥ ವ್ಯವಸ್ಥೆ. ನಾನು ಅದಕ್ಕೆ ಯಾವಾಗಲೂ ಒಂದೊಂದು ಸಾರಿ ಅನೇಕ ಸಾರಿ ಹೇಳ್ತೀನಿ, ಇಲ್ಲೂ ಕೂಡ ಹೇಳ್ಬಿಡ್ತೀನಿ. ನಾನು ನನ್ನ ಅನುಭವ, ನಾನು ಹುಡುಗನಾಗಿದ್ದಾಗ ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ಬಾವಿನಲ್ಲಿ ನೀರು ಸೇದಕ್ಕೆ ನಮ್ಮ ಮನೆ ಪಕ್ಕ ಹಿಂದ್ಗಡೆನೇ ಇತ್ತು ಬಾವಿ. ಅಲ್ಲಿ ನೀರು ಸೇದುವಾಗ ಆ ಕಸ ಎಲ್ಲ ಬಿದ್ದಿರೋದು ನೀರಿನಲ್ಲಿ, ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡಿರೋವಲ್ಲಿ ಬಾವಿನಲ್ಲಿ. ಆ ನೀರು ಸೇದುವಾಗ ಏನು ಮಾಡ್ತಿದ್ದೆ, ನೀರು ಕಸ ಎಲ್ಲ ಬಂದ್ಬಿಡ್ತದೆ ಅಂತೇಳಿ ನೀರಿಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಬಿಂದಿಗೆನ, ಆಮೇಲೆ ಆ ಕಸ ಎಲ್ಲ ಪಕ್ಕಕ್ಕೆ ಸೇರ್ಕೊಂಡ ಮೇಲೆ ನೀರು ತಗೊಳ್ವೆ. ನೀರು ತಗೊಳ್ಳುವಾಗ ಮೇಲೆ ಕೆಳಗೆ ಮಾಡಿದಾಗ ಪಕ್ಕಕ್ಕೆ ಹೋಗೋದು, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಸೇರ್ಕೊಬಿಡೋದು. ಈ ಜಾತಿ ವ್ಯವಸ್ಥೆ ಹೆಂಗೆ ಆಗಿದೆ ಅಂತಂದರೆ, ನಮ್ಮ ಎಲ್ಲ ಸಮಾಜ ಸುಧಾರಕರು, ದಾರ್ಶನಿಕರು ಅವ್ರ ಪ್ರಯತ್ನದಿಂದ ಸ್ವಲ್ಪ ಸರಿತದೆ. ಗೊತ್ತಾಯ್ತಾ ಸುಧಾಕರ? ನೀನು ಜಾತಿ ವ್ಯವಸ್ಥೆಯಲ್ಲಿ ಮೇಲ್ಗಡೆ ಇರೋನು ನೀನು. ಸ್ವಲ್ಪ ಸರಿತದೆ, ಆಮೇಲೆ ಸೇರ್ಕೊಬಿಡ್ತದೆ. ಇದು ನನ್ನ ಅನುಭವ. ಸೊ ಹಂಗಾಗಿ ಬಸವಾದಿ ಶರಣರು ಬಹಳ ವರ್ಷಗಳ ಹಿಂದೆನೇ ಹೇಳಿದ್ರು, ಇವನಾರವ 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 ಅಂತ ಹೇಳ್ಬೇಡಪ್ಪ, ಎಲ್ಲರನ್ನೂ ನಮ್ಮವರು ನಮ್ಮವರು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ ಎನಿಸದಿರ ಅಂತ ಹೇಳಪ್ಪ ಅಂತ ಹೇಳಿದ್ರು. ಆಗಿದೆಯಾ? ಎಲ್ಲರೂ ಒಂದಾಗಿದ್ದಾರ ಈಗ? ಜಾತಿ ಹೋಗಿದೆಯಾ? ವರ್ಗ ಹೋಗಿದೆಯಾ? ಕಂದಾಚಾರಗಳು ಹೋಗಿದೆಯಾ? ಮೌಢ್ಯಗಳು ಹೋಗಿದೆಯಾ? ಹ್ಞೂ ಹೋಗಿಲ್ಲ. ಯಾಕಪ್ಪ ಅಂತಂದರೆ ಶಿಕ್ಷಣ ಇರಲಿಲ್ಲ, ಆಮೇಲೆ ವೈಚಾರಿಕ ಶಿಕ್ಷಣ ಸಿಕ್ಕಲಿಲ್ಲ ಎಲ್ರಿಗೂ. ಈಗ ಮುನಿಯಪ್ಪ I don't know, ಗೊತ್ತಿಲ್ಲ ನನಗೆ, ಅವ್ರು ಮಾಡ್ತಾರ ಏನೋ ಗೊತ್ತಿಲ್ಲ. ಯಾಕಪ್ಪ ನೀವು ಎಲ್ಲ ಹಿಂದೆ ಬಿದ್ದಿದ್ದೀರಿ ಅಂತಂದರೆ ನಮ್ಮ ಹಣೆ ಬರ. ಏನು ಹಣೆಯಲ್ಲಿ ಬರ್ದಿದ್ದಾನ ದೇವರು? ನೀನು ಮಾತ್ರ lawyer ಆಗು ಅಂತ ಹೇಳ್ಬಿಟ್ಟು ಬೇರೆಯವ್ರನ್ನೆಲ್ಲ, ನಿಮ್ಮ ಜಾತಿಯವ್ರನ್ನೆಲ್ಲ ಹಿಂದ್ಗಡೆ ಬಿದ್ದುಬಿಡು, ಅವಿದ್ಯಾವಂತರಾಗಿ ಅಂತ ಬರೆದ್ಬಿಟ್ಟಿದ್ದಾನ ದೇವರು? ಹಾಂ, ನಾನು ಮಾತ್ರ ಮುಖ್ಯಮಂತ್ರಿ ಆಗುವಂತ ಬರೆದ್ಬಿಟ್ನಾ?
ಸಿ ಬಸವಾದಿ ಶರಣರು ಕಂದ ಈ ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದ್ರು. ಆದರೂ ನಾವು ಕಲೀಲಿಲ್ಲ ಕರ್ಮ ಸಿದ್ಧಾಂತ. ಯಾಕಪ್ಪ ನೀವು ಹಿಂಗಿದ್ಯಾ, ನಿನಗೆ ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಕೆಲಸ ಇಲ್ಲ, ಆಸ್ತಿ ಇಲ್ಲ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸಗಳು ಮಾಡ್ಬಿಟ್ಟಿದ್ದೆ ಸ್ವಾಮಿ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಅದು ಹೇಳ್ಕೊಟ್ಬಿಟ್ಟವ್ರೆ ನಮ್ಗೆ, ಅದನ್ನೇ ನಂಬ್ಕೊಬಿಟ್ಟಿದ್ದೀವಿ ನಾವು. ಹಿಂದಿನ ಜನ್ಮದಲ್ಲಿ ಯಾಕೆ ನಿಮಗೆ ನೀವು ಉಪ್ಪು ವ್ಯಾಪಾರ ಯಾಕೆ ಮಾಡ್ತಿದ್ರಿ, ಆ ವ್ಯಾಪಾರ ನಿಂತೋದ್ಮೇಲೆ ಯಾಕೆ ನೀವೆಲ್ಲ ಆಸ್ತಿ ಇಲ್ಲ, ಏನೂ ಇಲ್ಲ, ವಿದ್ಯೆ ಇಲ್ಲ ಅಂತ ಯಾಕೆ ಹಿಂಗಾಗ್ಬಿಟ್ರಿ ಅಂತ ನಮ್ಮ ನಮ್ಮ ಕರ್ಮ, ನಮ್ಮ ಕರ್ಮ. ಯಾವ ಕರ್ಮನೂ ಇಲ್ಲ. ಅವಕಾಶ ಸಿಕ್ಕಿದ್ರೆ ಮುಂದೆ ಬರ್ತೀರಿ, ಅವಕಾಶ ಸಿಕ್ಲಿಲ್ಲ ಹಿಂದೆ ಉಳಿದೋಗ್ತೀರಿ. ಯಾರಿಗ ಅವಕಾಶ ಸಿಕ್ತು ಅವ್ರು ಮುಂದೆ ಬಂದ್ಬಿಟ್ರು, ಯಾರಿಗ ಅವಕಾಶ ಸಿಕ್ಲಿಲ್ಲ ಅವ್ರು ಹಿಂದೆ ಬಿದ್ದೋದ್ರು. ಗೊತ್ತಾಯ್ತಾ? ಹಾ, ನನಗೆ ಅವಕಾಶ ಸಿಕ್ತು, ನಾನು ಮುಖ್ಯಮಂತ್ರಿ ಆದೆ. ನಮ್ಮ ಮನೆಯಲ್ಲಿ ನನಗೆ lawyer ಆಗ್ತಕ್ಕಂಥ ಅವಕಾಶ ಸಿಕ್ತು, ನನ್ನ ತಮ್ಮದಿರಿಗೆ ಸಿಕ್ಲಿಲ್ಲ, ನಮ್ಮ ಅಣ್ಣನೂ ಸಿಕ್ಲಿಲ್ಲ. ಹಾಗಾಗಿ ಅವ್ರು ಹೊಲ ಉತ್ಕೊಂಡಿದ್ದಾರೆ ಇನ್ನುವೇ. ನಾನು ನೋಡಿ ಮುಖ್ಯಮಂತ್ರಿ ಆಗ್ಬಿಟ್ಟು, ಯಾಕಂತಂದ್ರೆ ನಾನು ಲಾ ಓದ್ತಕ್ಕಂಥ ಅವಕಾಶ ಸಿಕ್ತು ನನಗೆ. ನಮ್ಮ ಸಂವಿಧಾನದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾನು ಇವತ್ತು ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ.